ಎಲ್ಲರಿಗೂ ನಮಸ್ಕಾರಗಳು. ಇಂದು ನಾವು ನ್ಯೂಟನ್ ಚಲನೆಯ ನಿಯಮಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲನೆಯದಾಗಿ ಸರ್ ಐಸಾಕ್ ನ್ಯೂಟನ್ ರವರು ಇಂಗ್ಲೆಂಡ್ ದೇಶದಲ್ಲಿ ಜನಿಸಿದವರು. 1643ರಿಂದ 1727 ಇದು ಇವರ ಕಾಲಾವಧಿ. ಸರ್ ಐಸಾಕ್ ನ್ಯೂಟನ್ ರವರು ಒಬ್ಬ ಭೌತಶಾಸ್ತ್ರಜ್ಞ, ಒಬ್ಬ ಗಣಿತಶಾಸ್ತ್ರಜ್ಞ, ಖಗೋಳಶಾಸ್ತ್ರಜ್ಞ, ಹೀಗೆ ಹಲವು ಬಿರುದುಗಳನ್ನ ಪಡೆದುಕೊಂಡಿರುವಂತಹ ಒಬ್ಬ ವಿಜ್ಞಾನಿ. ಇವರ ಫೇಮಸ್ ಬುಕ್ಸ್ ಆಗಿರುವುದು ಅಥವಾ ಪುಸ್ತಕ ಯಾವುದು ಅಂತ ಹೇಳಿದ್ರೆ ಫಿಲೋಸಫೀಸ್ ನ್ಯಾಚುರಲಿಸ್ ಪ್ರಿನ್ಸಿಪಿಯಾ ಎನ್ನುವಂಥದ್ದು. ಈ ಪುಸ್ತಕ ವಿಜ್ಞಾನದ ಇತಿಹಾಸದಲ್ಲಿ ಬಹು ಪ್ರಭಾವಿ ಪುಸ್ತಕ ಅಂತ ಹೇಳಿ ಜನಪ್ರಿಯತೆಯನ್ನ ಪಡ್ಕೊಂಡಿರುವಂಥದ್ದು. ನ್ಯೂಟನ್ ಚಲನೆಯ ಮೂರು ನಿಯಮಗಳಲ್ಲಿ ಮೊದಲನೆಯ ನಿಯಮದ ಬಗ್ಗೆ ಇವತ್ತು ತಿಳಿದುಕೊಳ್ಳೋಣ. ನ್ಯೂಟನ್ ಚಲನೆಯ ಮೊದಲನೆಯ ನಿಯಮಕ್ಕೆ ಜಡತ್ವದ ನಿಯಮ ಎಂತಲೂ ಹೆಸರಿದೆ. ಜಡತ್ವ ಎಂದರೇನು ಅಂತ ಹೇಳಿ ನೋಡೋದಾದ್ರೆ, ಕಾಯಗಳು ತಾವಿರುವ ವಿಶ್ರಾಂತ ಅಥವಾ ಏಕರೀತಿಯ ಚಲನೆಯಲ್ಲಿಯೇ ಮುಂದುವರಿಯುವ ಪ್ರವೃತ್ತಿಗೆ ಜಡತ್ವ ಎಂದು ಕರೆಯುವರು. ಯಾವುದೇ ಒಂದು ವಸ್ತುವಿನ ಮೇಲೆ ಒಂದು ಬಾಹ್ಯವಾಗಿ ಒಂದು ಬಲ ಪ್ರಯೋಗವಾಗದ ಹೊರತು ಆ ವಸ್ತು ನಿಂತಿರುವ ಸ್ಥಿತಿಯಲ್ಲಿಯೇ ನಿಂತಲ್ಲೇ ನಿಂತಿರುತ್ತದೆ. ಇದನ್ನ ಹೇಳೋದು ಸ್ಥಿರ ಜಡತ್ವ, ಅಂದ್ರೆ ಅದೇ ಸ್ಥಿತಿಯಲ್ಲಿನೇ ಮುಂದುವರಿತದೆ ಅಂತ ಹೇಳಿ. ಇನ್ನು ಚಲನ ಜಡತ್ವ ಅಂತ ಹೇಳಿ ಇದೆ. ಸ್ಥಿರ ಜಡತ್ವ ಅಂತಂದ್ರೆ ಒಂದು ವಸ್ತು ಬಾಹ್ಯವಾಗಿ ಬಲ ಪ್ರಯೋಗವಾಗದ ಹೊರತು ಅದು ನಿಂತ ಸ್ಥಿತಿಯಲ್ಲಿಯೇ ಇರ್ತದೆ. ಇನ್ನು ಚಲನ ಜಡತ್ವ ಅಂತಂದ್ರೆ ಅಸಮತೋಲಿತ ಒಂದು ಬಾಹ್ಯ ಬಲವೊಂದು ಪ್ರಯೋಗವಾಗದ ಹೊರತು ಚಲಿಸುತ್ತಿರುವಂತಹ ವಸ್ತುಗಳು ಚಲಿಸುತ್ತಲೇ ಇರುತ್ತವೆ ಅಂತ ಹೇಳೋದು ಚಲನ ಜಡತ್ವ. ಈ ರೀತಿ ಜಡತ್ವದಲ್ಲಿ ಸ್ಥಿರ ಜಡತ್ವ ಮತ್ತು ಚಲನ ಜಡತ್ವವನ್ನ ನಾವು ನೋಡಬಹುದು. ಅಂದರೆ ಇಲ್ಲಿ ವಸ್ತುವೊಂದು ಚಲಿಸುತ್ತಲೇ ಇದ್ದರೆ ಅದು ಅದೇ ಸ್ಥಿತಿಯಲ್ಲಿಯೇ ಮುಂದುವರಿಯುತ್ತದೆ, ಅಂದ್ರೆ ಚಲನೆಯಲ್ಲಿಯೇ ಇರುತ್ತದೆ. ಅಥವಾ ವಸ್ತುವೊಂದು ವಿಶ್ರಾಂತ ಸ್ಥಿತಿಯಲ್ಲಿ ಇದ್ದರೆ ಅದು ಅದೇ ಸ್ಥಿತಿಯಲ್ಲಿಯೇ, ಅಂದರೆ ವಿಶ್ರಾಂತ ಸ್ಥಿತಿಯಲ್ಲಿಯೇ ಮುಂದುವರಿಯುತ್ತದೆ ಅಂತ ಹೇಳಿ ಹೇಳುವುದು ಜಡತ್ವ. ಹಾಗಿದ್ದಲ್ಲಿ ಇಂದು ನಾವು ನ್ಯೂಟನ್ ಚಲನೆಯ ಮೊದಲನೆಯ ನಿಯಮಕ್ಕೆ ಕೆಲವೊಂದಿಷ್ಟು ಉದಾಹರಣೆಗಳನ್ನ ನೋಡೋಣ. ನಾವು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿಯೂ ಸಹ ನ್ಯೂಟನ್ ಚಲನೆಯ ಮೊದಲನೆಯ ನಿಯಮದ ಕೆಲವೊಂದಿಷ್ಟು ಉದಾಹರಣೆಗಳನ್ನ ಕೊಟ್ಟು ಇದು ನ್ಯೂಟನ್ ಚಲನೆಯ ಎಷ್ಟನೆಯ ನಿಯಮ ಅಂತ ಹೇಳಿ ಪ್ರಶ್ನೆಗಳನ್ನ ಕೇಳುವುದನ್ನ ಗಮನಿಸಿರುತ್ತೇವೆ. ಬಸ್ಸಿನಲ್ಲಿ ಕುಳಿತಿರುವಾಗ ತಕ್ಷಣವೇ ಬಸ್ ಹೊರಟರೆ ನಮ್ಮ ದೇಹವು ಹಿಂದಕ್ಕೆ ಬಾಗುತ್ತದೆ. ಅಂದ್ರೆ ನಾವು ಬಸ್ಸಿನಲ್ಲಿ ಕುಳಿತಿರುವಾಗ ತಕ್ಷಣವೇ ಬಸ್ ಸಡನ್ ಆಗಿ ಸ್ಟಾರ್ಟ್ ಆದಾಗ ನಮ್ಮ ದೇಹ ಹಿಂದಕ್ಕೆ ಬಾಗ್ತದೆ. ಹಾಗೇನೆ ಚಲಿಸ್ತಾ ಇರುವಂತಹ ಬಸ್ ಒಂದು ಸಡನ್ ಆಗಿ ಬ್ರೇಕ್ ಹಾಕಿದಾಗ ನಾವು ಮುಂದಕ್ಕೆ ಬಾಗುತ್ತೇವೆ. ಇದು ಯಾವುದಕ್ಕೆ ಉದಾಹರಣೆ ಅಂದ್ರೆ ಜಡತ್ವಕ್ಕೆ ಉದಾಹರಣೆ. ಸೊ ಜಡತ್ವದ ನಿಯಮ ಯಾವುದಕ್ಕೆ ಉದಾಹರಣೆಯಾಗಿದೆ ಅಂದ್ರೆ ನ್ಯೂಟನ್ ಚಲನೆಯ ಮೊದಲನೆಯ ನಿಯಮಕ್ಕೆ ಉದಾಹರಣೆಯಾಗಿದೆ.
ಅಷ್ಟೇ ಅಲ್ಲದೆ ಬೈಕಲ್ಲಿ ಕುಳಿತಿರುವಾಗಲೂ ಅಷ್ಟೇ, ಒಮ್ಮೆಲೆ ಎಕ್ಸಲರೇಟ್ ಕೊಟ್ಟಾಗ ನಾವು ಹಿಂದಕ್ಕೆ ಬಾಗ್ತೇವೆ. ಅಲ್ಲದೇನೆ ಈಗ ಲೋಟದ ಮೇಲೆ ಒಂದು ಹಾಳೆಯನ್ನಿಟ್ಟು ಆ ಹಾಳೆಯ ಮೇಲೆ 5 ರೂಪಾಯಿ ನಾಣ್ಯವನ್ನಿಟ್ಟು ಆ ಹಾಳೆಯನ್ನು ಎಳೆದಾಗ ಕಾಯಿನ್ ಲೋಟದ ಒಳಗೆ ಬೀಳುತ್ತವೆ. ಅಂದ್ರೆ ಒಂದು ವೇಳೆ ಆ ಒಂದು ಕಾಯಿನ್ ಇದೊಂದು 25 ಪೈಸೆಯ ನಾಣ್ಯವಾಗಿದ್ದರೆ ಹಾಳೆಯ ಜೊತೆಯೇ ಅದು ದೂರ ಹೋಗಿ ಬೀಳುತ್ತದೆ. ಏಕೆಂದರೆ ಮಾಸ್ ಹೆಚ್ಚಾದಾಗ ಜಡತ್ವ ಕೂಡ ಹೆಚ್ಚಾಗುತ್ತದೆ. ಅಂದ್ರೆ ದ್ರವ್ಯರಾಶಿ, ಮಾಸ್ ಅಂತಂದ್ರೆ ದ್ರವ್ಯರಾಶಿ, ದ್ರವ್ಯರಾಶಿ ಹೆಚ್ಚಿದ್ರೆ ಜಡತ್ವ ಕೂಡ ಹೆಚ್ಚಾಗುತ್ತದೆ. ಸೊ ಬೃಹತ್ ವಸ್ತುಗಳು ಹಗುರವಾದ ವಸ್ತುಗಳಿಗೆ ಕಂಪೇರ್ ಮಾಡಿದ್ರೆ ಬೃಹತ್ ವಸ್ತುಗಳು ಅಥವಾ ಹೆಚ್ಚು ಭಾರವಾಗಿರುವಂತಹ ವಸ್ತುಗಳು ಹೆಚ್ಚು ಜಡತ್ವವನ್ನು ಹೊಂದಿರುತ್ತದೆ. ಏಕೆಂತಂದ್ರೆ ಅದರ ಮಾಸ್, ದ್ರವ್ಯರಾಶಿ ಹೆಚ್ಚಿರ್ತದೆ. ದ್ರವ್ಯರಾಶಿ ಹೆಚ್ಚಿರುವ ಕಡೆ ಜಡತ್ವ ಕೂಡ ಹೆಚ್ಚಿರುತ್ತದೆ. ಅಷ್ಟೇ ಅಲ್ಲದೆ ನೇರವಾಗಿ ಚಲಿಸುತ್ತಿರುವ ಬಸ್ಸು ಒಮ್ಮೆಲೆ ಬಲಕ್ಕೆ ತಿರುವು ತೆಗೆದುಕೊಂಡ್ರೆ ಪ್ರಯಾಣಿಕರು ಎಡಕ್ಕೆ ವಾಲುತ್ತಾರೆ. ಯಾಕೆಂದ್ರೆ ಚಲನೆಯ ಕಾರಣದಿಂದ ದೇಹ ಹೊಂದಿರುವಂತಹ ಜಡತ್ವದಿಂದಾಗಿ. ಇನ್ನೂ ಒಂದು ಉದಾಹರಣೆ ಎಂದರೆ ಕೇರಂ ಕಾಯಿನ್ ಅಥವಾ ಪಾನ್ ಅನ್ನ ಹೊಡೆಯುವುದು. ಕೇರಂ ಕಾಯಿನ್ಗಳನ್ನ, ಪಾನ್ಗಳನ್ನ ಒಂದರ ಮೇಲೆ ಒಂದರಂತೆ ಜೋಡಿಸಿಟ್ಟಾಗ ಕೆಳಗಡೆ ಇರುವಂತಹ ಪಾನ್ಗೆ ಗುರಿಯಿಟ್ಟು ಹೊಡೆದಾಗ ಮೇಲ್ಗಡೆ ಇರುವಂತಹ ಪಾನ್ ಎಲ್ಲವುಗಳು ಕೂಡ ಹಾಗೆಯೇ ಇರುತ್ತದೆ. ಕೆಳಗಡೆ ಇರುವ ಪಾನ್ ಮಾತ್ರ ಮುಂದಕ್ಕೆ ಚಲಿಸ್ತದೆ. ಅಂದ್ರೆ ಅದು ಹೊಂದಿರುವಂತಹ ಜಡತ್ವದ ಕಾರಣದಿಂದಾಗಿ. ಇದು ಕೂಡ ನ್ಯೂಟನ್ ಚಲನೆಯ ಮೊದಲನೆಯ ನಿಯಮಕ್ಕೆ ಒಂದು ಉದಾಹರಣೆ ಆಗಿದೆ. ಇನ್ನು ಒಂದು ಟೇಬಲ್ ಮೇಲೆ ಒಂದು ಹಾಳೆಯನ್ನಿಟ್ಟು ಆ ಹಾಳೆಯ ಮೇಲೆ ಒಂದು ಡಸ್ಟರ್ ಅನ್ನು ಇಟ್ಟಾಗ ಆ ಹಾಳೆಯನ್ನು ವೇಗವಾಗಿ ಎಳೆದುಕೊಂಡ್ರೆ ಅವಾಗ ಡಸ್ಟರ್ ಇದ್ದ ಸ್ಥಿತಿಯಲ್ಲಿಯೇ ಯಥಾವತ್ತಾಗಿ ಅದೇ ಸ್ಥಿತಿಯಲ್ಲಿಯೇ ಇರ್ತದೆ. ಹಾಳೆ ಮಾತ್ರ ನಾವು ಕೈಯಲ್ಲಿ ತೆಗೆದುಕೊಂಡಿರ್ತೀವಿ. ಇದಕ್ಕೂ ಕಾರಣ ಏನು ಅಂತಂದ್ರೆ ಜಡತ್ವ. ಸೊ ಇದು ಕೂಡ ಏನಾಗುತ್ತೆ ಅಂತಂದ್ರೆ ನ್ಯೂಟನ್ ಚಲನೆಯ ಫಸ್ಟ್ ಲಾ, ಮೊದಲನೆಯ ನಿಯಮಕ್ಕೆ ಉದಾಹರಣೆಯಾಗಿದೆ. ಅಷ್ಟೇ ಅಲ್ಲದೆ ಇವಾಗ ಒಂದು ಕ್ವಶನ್ ಕೇಳೋದಾದ್ರೆ, ಈಗ ಸಮಾನ ವೇಗದಲ್ಲಿ ಚಲಿಸ್ತಾ ಇರುವಂತಹ ಒಂದು 4 ವಾಹನಗಳ ಬಗ್ಗೆ ನೋಡೋಣ. ಒಂದು ಕಾರ್ ಕೂಡ ಹೌದು, ಬಸ್ ಕೂಡ ಹೌದು, ಇನ್ನ ಲಾರಿ ಕೂಡ ಹೌದು, ಟ್ರೈನ್ ಕೂಡ ಹೌದು. ಇವೆಲ್ಲವೂ ಏನು ಅಂತಂದ್ರೆ ಒಂದೇ ವೇಗದಲ್ಲಿ ಚಲಿಸ್ತಾ ಇದೆ ಅಂತ. ಸೊ ಇವುಗಳಲ್ಲಿ ಯಾವುದಕ್ಕೆ ಜಡತ್ವ ಹೆಚ್ಚಿರ್ತದೆ ಅಂತ ಹೇಳಿ ನೋಡೋದಾದ್ರೆ, ಯಾವುದಕ್ಕೆ ಹೆಚ್ಚಿರುತ್ತೆ ಜಡತ್ವ? ಟ್ರೈನ್ಗೆ ಜಡತ್ವ ಹೆಚ್ಚಿರುತ್ತೆ. ಯಾಕೆಂತಂದ್ರೆ ಅದರ ದ್ರವ್ಯರಾಶಿ ಜಾಸ್ತಿ, ಅದರ ಮಾಸ್ ಜಾಸ್ತಿ ಅಲ್ವಾ? ಯಾಕಂದ್ರೆ ಬೃಹತ್ ವಸ್ತುಗಳು ಹಗುರವಾದ ವಸ್ತುಗಳಿಗಿಂತ ಹೆಚ್ಚು ಜಡತ್ವ ಹೊಂದಿರ್ತದೆ ಅಂತ ಹೇಳಿ ನಾವು ಆಲ್ರೆಡಿ ನೋಡಿದೀವಿ. ಸೊ ಟ್ರೈನ್, ಲಾರಿ, ಬಸ್, ಕಾರುಗಳಲ್ಲಿ ಹೆಚ್ಚು ದ್ರವ್ಯರಾಶಿ ಅಥವಾ ಹೆಚ್ಚು ಅಥವಾ ಬೃಹತ್ ವಸ್ತು ಯಾವುದು ಅಂತಂದ್ರೆ ಅದು ಟ್ರೈನ್. ಇವಾಗ ನಾವು ಕಾರಲ್ಲಿ ಏನೋ ಒಂದು ಟೀ ಕುಡಿತಾ ಇದ್ದೀವಿ, ಜ್ಯೂಸ್ ಕುಡಿತಾ ಇದ್ದೀವಿ ಅಂತಂದ್ರೆ ಅದು ನಮ್ಮ ಮೈ ಮೇಲೆಲ್ಲ ಬೀಳ್ಬೋದು, ಬಸ್ಸಲ್ಲೂ ಕೂಡ ಬೀಳ್ಬೋದು. ಬಟ್ ಟ್ರೈನಲ್ಲಿ ಆರಾಮಾಗಿ ಟೀ ಕುಡಿತೀವಿ, ಯಾಕೆಂತಂದ್ರೆ ಅದರ ಮಾಸ್ ಜಾಸ್ತಿ, ದ್ರವ್ಯರಾಶಿ ಜಾಸ್ತಿ. ಸೊ ಹಾಗಾಗಿ ನಮ್ಗಲ್ಲಿ ಜಡತ್ವ ಅನ್ನುವಂಥದ್ದನ್ನ ನಾವು ನೋಡ್ತೀವಿ. ಸೊ ಇದು ಕೂಡ ಯಾವುದಕ್ಕೆ ಉದಾಹರಣೆಯಾಗಿದೆ ಅಂತಂದ್ರೆ ನ್ಯೂಟನ್ ಚಲನೆಯ ಮೊದಲನೆಯ ನಿಯಮಕ್ಕೆ ಉದಾಹರಣೆಯಾಗಿದೆ. ಇವಾಗ ಕಾಯಿನ್ಸ್ಗಳು ಅಷ್ಟೇ, 1 rupees coin, 2 rupees coin, 5 rupees coins, 10 rupees coins ಆಗಿರ್ಬೋದು. ಸೊ ಇದರಲ್ಲಿ ಯಾವುದಕ್ಕೆ ಜಡತ್ವ ಹೆಚ್ಚು ಅಂತ ಕೇಳಿದಾಗ ಇವುಗಳಲ್ಲಿ 4 ಆಪ್ಷನ್ಸ್ ಅಲ್ಲಿ ಯಾವುದು ಹೆಚ್ಚು ವೇಟ್ ಇದೆಯೋ ಅದಕ್ಕೆ ಏನು ಜಡತ್ವ ಹೆಚ್ಚು ಇರುತ್ತದೆ.
ಅಷ್ಟೇ ಅಲ್ಲ, ಒಂದು ಬಸ್ಸಲ್ಲಿ ಇವಾಗ 1 ಕೆಜಿದು ಒಂದು ಬಾಕ್ಸ್ನ ಇಟ್ಟಿದ್ದೀವಿ ಒಂದು ಸೀಟಲ್ಲಿ, ಇನ್ನೊಂದು ಸೀಟಲ್ಲಿ 30 ಕೆಜಿ ಬಾಕ್ಸನ್ನು ಇಟ್ಟಿದ್ದೀವಿ ಅಂತ, 30 ಕೆಜಿ ತೂಕ ಇರುವಂಥ, ವೇಟ್ ಇರುವಂಥ ಬಾಕ್ಸನ್ನು ಇಟ್ಟಿದ್ದೀವಿ ಅಂತಂದರೆ, ಸಡನ್ನಾಗಿ ಬ್ರೇಕ್ ಹಾಕಿದಾಗ ಅಥವಾ ಬಸ್ ಸಡನ್ನಾಗಿ ಸ್ಟಾರ್ಟ್ ಆದಾಗ ಏನಾಗುತ್ತೆ ಅಂತಂದರೆ, ಈ 1 ಕೆಜಿ ವೇಟ್ ಇರುವಂತಹ ಬಾಕ್ಸ್ ಏನಾಗ್ಬೋದು ಅಂತಂದರೆ, ಅಲ್ಗಾಡಿ ಅಲ್ಗಾಡಿ ಕೆಳಗಡೆ ಬಿದ್ದೋಗ್ಬೋದು. ಬಟ್ 30 ಕೆಜಿ ತೂಕ ಇರುವಂತಹ ಬಾಕ್ಸ್ ಏನಾಗ್ಬೋದು ಅಂತಂದರೆ, ಒಂದು ಸ್ವಲ್ಪ ಅಲ್ಲಾಡ್ಬೋದು, ಬಟ್ ಬಿದ್ದು ಹೋಗ್ಲಿಕ್ಕಿಲ್ಲ. ಯಾಕೆಂತಂದರೆ ಅದರ ದ್ರವ್ಯರಾಶಿ ಹೆಚ್ಚು, ಅದರ ಒಂದು ಏನು ವೇಟ್ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಅದರ ಜಡತ್ವ ಕೂಡ ಹೆಚ್ಚಾಗಿರ್ತದೆ. ಸೊ ಇದು ಕೂಡ ನಾವು ಜಡತ್ವದ ನಿಯಮದಲ್ಲಿ ನೋಡುವಂಥದ್ದು. ಇನ್ನು ನ್ಯೂಟನ್ ಚಲನೆಯ ಮೊದಲನೇ ನಿಯಮಕ್ಕೆ ಮತ್ತೊಂದು ಉದಾಹರಣೆ ಅಂತಂದ್ರೆ, ಈಗ ಚಲಿಸುತ್ತಿರುವಂತಹ ಬಸ್ನಿಂದ ನಾವು ಇಳಿದಾಗ, ಸೊ ಇಳಿದಾಗ ಏನ್ ಮಾಡ್ತೀವಿ ಅಂತಂದ್ರೆ, ನಾವು ಕೂಡ ಸ್ವಲ್ಪ ದೂರ ಅದರೊಂದಿಗೆ ಓಡ್ತೀವಿ, ಬಸ್ನ ಒಂದು ಮೂಮೆಂಟ್ಗೆ ತಕ್ಕಂಗೆನೆ ಓಡ್ತಾ ಇರ್ತೀವಿ. ಅಥವಾ ಒಂದು ಟ್ರೈನಿಂದ ಕೂಡ ಇಳಿಯುವಾಗಲೂ ಅಷ್ಟೇ, ಟ್ರೈನ್ ಸ್ವಲ್ಪ ಸ್ಲೋ ಆಗಿ ಮೂವ್ ಆಗ್ತಾ ಇದ್ರೆ ನಾವು ಕೂಡ ಇಳಿದ ಮೇಲೆ ಒಂದು ಸ್ವಲ್ಪ ದೂರ ಅದ್ರ ಜೊತೆಗೇನೆ ಮೂವ್ ಆಗ್ತೀವಿ, ಓಡ್ತೀವಿ. ಸೊ ಇದು ಕೂಡ ಯಾವುದಕ್ಕೆ ಉದಾಹರಣೆ ಅಂದ್ರೆ,
ನ್ಯೂಟನ್ ಚಲನೆಯ ಮೊದಲನೆಯ ನಿಯಮಕ್ಕೆ ಉದಾಹರಣೆಯಾಗಿದೆ. ಇವಿಷ್ಟು ನ್ಯೂಟನ್ ಚಲನೆಯ ಮೊದಲನೆಯ ನಿಯಮ. ನಮಸ್ಕಾರಗಳು.